ವಿದ್ಯಾರ್ಥಿಗಳೇ, ಕಳೆದ ತರಗತಿಯಲ್ಲಿ ನಾವು ಈ ಬಣ್ಣದ ಗುಬ್ಬ್ಯಾರ ಮಳೆರಾಜ ಬಣ್ಣದ ಗುಬ್ಬ್ಯಾರು ಮಳೆರಾಜ ಅನ್ನುವ ಈ ಜನಪದ ಪದ್ಯದ ಯಾವುದು ಕಾವ್ಯ ಪರಿಚಯದ ಕುರಿತಾಗಿ ಮತ್ತು ಈ ಬಣ್ಣದ ಗುಬ್ಬ್ಯಾರ ಮಳೆರಾಜ ಅನ್ನುವ ಪದ್ಯದ ಆಶಯ ನುಡಿ ಏನಿದೆ ಅನ್ನುವಂಥದ್ದು ನಾವು ಕಂಡ್ಕೊಂಡಿದ್ವಿ. ಇವತ್ತು ಆ ಪದ್ಯವನ್ನು ನೋಡ್ತಾ ಹೋಗೋಣ. ನಾನು ನಿಮಗೆ ಹೇಳಿರೋ ಹಾಗೆ ಬಣ್ಣದ ಗುಬ್ಬ್ಯಾರು ಅಂದ್ರೆ ಘೋಷ ಪದ್ಧತಿ ಹೆಣ್ಮಕ್ಳು ಅನ್ನುವಂಥದ್ದು ಒಂದರ್ಥ ಹೇಳ್ತಾರೆ. ಇನ್ನೊಂದು ಬಣ್ಣದ ಆ ಗುಂಡಿಗಳಿರುವಂತಹ, ಬಣ್ಣದ ಬಟನ್ ಇರುವಂತಹ ಆ ಅಂಗಿ ಹಾಕಿಕೊಂಡವರು ಅನ್ನುವಂಥದ್ದು ಒಂದು. ಇನ್ನೊಂದು ಅನುಕೂಲಸ್ಥರು ಅನ್ನುವಂಥದ್ದು ಕೂಡ ಹೇಳ್ತಾರೆ ಅನ್ನುವಂಥದ್ದು. ಅನುಕೂಲಸ್ಥರು, ಅನುಕೂಲ ಉಳ್ಳಂಥವ್ರು ಅನ್ನುವಂಥದ್ದು ಕೂಡ ಇಲ್ಲಿ ಹೇಳ್ತಾರೆ. ಚೆನ್ನಾಗಿ ಅನುಕೂಲ ಇರುವಂಥವ್ರು. ಆದ್ರೆ ಅಲ್ಲಿ ಏನಾಗ್ಬಿಡತ್ತೆ, ಮಳೆ ಬರೋದೇ ಇಲ್ಲ. ಮಳೆ ಬರದೇ ಇರುವಂತಹ ಸಂದರ್ಭದೊಳಗ ಅವರ ಅಲ್ಲಿಯ ಜನರ ಜೀವನ ಸ್ಥಿತಿಗತಿಗಳು ಹೇಗಾಗ್ತವೆ ಅನ್ನುವಂಥದ್ದು. ಸಾಮಾನ್ಯವಾಗಿ ಕಷ್ಟದಲ್ಲಿರುವಂಥವ್ರಿಗೆ ಕಷ್ಟ ಬಂತು ಅಂತ ಹೇಳಿದ್ರೆ ಅಷ್ಟೊಂದು ಅದು ಸೊಗಸು ಅನ್ಸೋದಿಲ್ಲ. ಆದ್ರೆ ಇಲ್ಲಿರುವಂಥವ್ರಿಗೆ ಇಲ್ಲಿರುವವ್ರಿಗೆ ಆ ಚೆನ್ನಾಗಿರುವಂಥವ್ರಿಗೆ, ಸುಖವಾಗಿರುವಂಥವ್ರಿಗೆ ಕಷ್ಟ ಬಂದ್ಬಿಡ್ತು ಅಂದ್ರೆ ಏನ್ ಮಾಡಕ್ ಸಾಧ್ಯ ಇದೆ ಅಥವಾ ಏನ್ ಮಾಡ್ತಾರ ಅವ್ರು, ಏನ್ ಅವ್ರ ಸ್ಥಿತಿ ಏನಾಗತ್ತೆ ಅನ್ನುವಂಥದ್ದನ್ನ ಇಲ್ಲಿ ಆ ಜನಪದರು ಹೇಳುವಂಥದ್ದು. ಬಣ್ಣದ ಗುಬ್ಬ್ಯಾರೋ ಮಳೆರಾಜ ಅವರು ಮಣ್ಣಾಗಿ ಹೋದರು ಮಳೆರಾಜ, ಬಣ್ಣದ ಗುಬ್ಬ್ಯಾರು ಮಣ್ಣಾಗಿ ಹೋದರು ಅನ್ಯದ ದಿನ ಬಂದು ಮಳೆರಾಜ. ಹೌದಾ? ಬಣ್ಣದ ಗುಬ್ಬ್ಯಾರು ಮಳೆರಾಜ ಅವರು ಮಣ್ಣಾಗಿ ಹೋದ್ರು, ಮಣ್ಣಾಗಿ ಹೋದ್ರು. ಮಣ್ಣಾಗಿ ಹೋಗೋದಂದ್ರ ಸತ್ತು ಹೋಗೋದು ಅಂತ ಅರ್ಥ. ಮಣ್ಣಲ್ಲಿ ಮಣ್ಣಾಗಿ ಹೋಗೋದು ಅಂತ ಹೇಳ್ತಾರಲ್ಲ ಆ ತರ. ಆ ಬಣ್ಣದ ಗುಬ್ಬ್ಯಾರು ಅನುಕೂಲಸ್ಥರಾಗಿರುವಂಥವ್ರು ಅಥವಾ ಆ ಒಂದು ಸ್ಥಿತ್ಯಂತರವನ್ನು ಪಡ್ಕೊಂಡಿರುವಂತ ಅನುಕೂಲ ಸ್ಥಿತಿ ಏನಾಗ್ಬಿಡ್ತು, ಅವ್ರ ಬದುಕು ಒಂದ್ ರೀತಿ ಮಣ್ಣು ಆದಾಗ ಆಯ್ತು. ಮಣ್ಣಿನ ಸ್ಥಿತಿ ಅವ್ರಿಗೆ ಆದಂಗ ಆಯ್ತು, ಮಣ್ಣಾದ್ರು ಸತ್ತು ಹೋಗ್ಬಿಟ್ರು ಅನ್ನೋದು. ಯಾಕಂದ್ರೆ ಬಣ್ಣದ ಗುಬ್ಬ್ಯಾರು ಮಣ್ಣಾಗಿ ಹೋದರು ಅನ್ಯದ ದಿನ ಬಂದು ಮಳೆರಾಜ ಅನ್ನೋದು, ಅನ್ಯದ ದಿನ ಬಂದು ಮಳೆರಾಜ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾರೆ. ಅನ್ನೋ ನೀನು ಅವ್ರು ಮಣ್ಣಾಗಿ ಹೋದ ನಂತರ ನಂತರ ದಿನದಲ್ಲಿ ಬಂದಿ ಅನ್ನುವಂಥದ್ದನ್ನ ಇದನ್ನ ನಮ್ಮ ಹಳೆ ವಿದ್ಯಾರ್ಥಿನಿಯರು ಹಾಡಿರುವಂಥದ್ದು ಹಾಡಿದೆ ನನ್ನ ಹತ್ರ, ನಾನು ಕಳಿಸ್ತೇನೆ, ಯಾವುದು ಆಪ್ಷನಲ್ ಗ್ರೂಪ್ನೊಳಗೆ ಹಾಕಿರ್ತೀನಿ, ಆ ನಂತರ ಕೇಳುವ್ರಂತೆ. ಇದನ್ನ ಹಾಡ ಹಾಡಿ ಕಳಿಸಿದಾರ ಅವ್ರು. ಆ ಅಂದ್ರೆ ಮೊದಲು ಅವರು ಕೂಡ ಇದ್ದಾಗ ಸ್ಟೂಡೆಂಟ್ ಇದ್ದಾಗ ಹಾಡಿಸ್ತಿದ್ದೆ, ಹಾಡಿದಾರ, ಚೆನ್ನಾಗಿ ಹಾಡ್ಯಾರ. ಅದನ್ನ ನಿಮಗೆ ಆಡಿಯೋ ಕ್ಲಿಪ್ ಐತೆ, ಕಳಿಸ್ತೇನೆ ನಾನು, ಅದನ್ನ ಕೇಳುವ್ರಂತೆ. ಒಂದು ದಾಟಿ ಮೇಲೆ ಚೆನ್ನಾಗಿ ಹಾಡಿದಾರ.
ಆ ಅನ್ಯದ ದಿನ ಬಂದ್ಬಿಟ್ಟಿಯಲ್ಲ ಅನ್ನುವಂಥ ಪ್ರಶ್ನೆಯನ್ನ ಕೂಡ ನಾವಿಲ್ಲಿ ಮಾಡ್ಬೋದು. ಹೌದಾ? ಒಂದು ಪ್ರಯೋಜನ ಆಗ್ಬೇಕಾಗಿತ್ತು ಅಂದ್ರೆ ಅದು ಸಕಾಲದಲ್ಲಿಯೇ ಪ್ರಯೋಜನ ಆಗ್ಬೇಕು. ಆ ಪ್ರಯೋಜನ ಪಡ್ಕೊಳಕ ಆ ಸ್ಥಿತಿ ಇರ್ಬೇಕು ಅನ್ನುವಂಥದ್ದನ್ನು. ಆ ಎಲ್ಲವೂ ಹಾಳಾದ ನಂತರ ಅದನ್ನ ಪ್ರಯೋಜನ ಪಡ್ಕೊಂಡು ಏನಾಗಕ್ ಸಾಧ್ಯತೆ? ಹಸಿವಿನಿಂದ ಸಾಯ್ತಾ ಇರುವಂತವನಿಗೆ, ಹೌದಾ, ಹಸಿವು ಫಸ್ಟ್ಗೆ ಹಸಿವಿನಿಂದ ಸಾಯ್ತಾ ಇರುವಂತವನಿಗೆ ಆಹಾರ ಕೊಟ್ರೆ ಅದನ್ನ ಜೀರ್ಣ ಜೀರ್ಣ ಮಾಡ್ಕೊಳಕ್ಕೆ ಅದನ್ನ ಉಣ್ಣಾಕ ಅವನಿಗೆ ಶಕ್ತಿ ಇರತ್ತೆ ಅನ್ನುವಂಥದ್ದನ್ನು. ಅವನು ಹಸಿವಿನಿಂದ ನರಳಿ ನರಳಿ ಕೋಮಾ ಸ್ಟೇಜ್ಗೆ ಹೋದಾಗ ಎಲ್ಲಾ ಭಕ್ಷ್ಯ ಆಹಾರವನ್ನು ಮಾಡಿ ಅವನ ಮುಂದಿಟ್ಟು ಆ ಉಣ್ಣು ಉಣ್ಣು ಅಂದ್ರೆ ಉಣ್ಣಕ್ಕಾಗತ್ತಾ? ಅದೇ ತರ ಇಲ್ಲಿ ಆಗಿರುವಂಥದ್ದು. ಇವರೆಲ್ಲ ಬಹಳ ಕಷ್ಟಪಟ್ಟು ಆ ಬದುಕಿನ ಜೊತೆ ಹೋರಾಡಿ ಮಣ್ಣಾಗಿ ಮಣ್ಣು ಹೋಗಿ ಹೋಗಿದ್ದಾರೆ, ಮಣ್ಣಾಗಿ ಹೋಗಿದ್ದಾರೆ. ಅಂತ ಸಂದರ್ಭದೊಳಗ ನಂತರದಲ್ಲಿ ಮಳೆ ಬಂದ್ಬಿಡ್ತು. ಇಲ್ಲಿ ಮಳೆಗೆ ಮಳೆ ರಾಜ ಅಂತ ಕರಿ ರಾಜ ರಾಜ ಅಂತ ಕರೆಯುವಂತ ಒಂದು ಪ್ರತೀತಿಯನ್ನ ನಾವು ನೋಡ್ತಾ ಹೋಗ್ತೀವಿ. ಬಣ್ಣದ ಗುಬ್ಬ್ಯಾರು ಮಳೆ ರಾಜ ಅವ್ರು ಏನಾಗ್ಬಿಟ್ರು, ಮಣ್ಣಾಗಿ ಹೋದ್ರು. ಮಣ್ಣಾಗಿ ಹೋದಾಗ ಆ ನೀನು ಅನ್ಯದ ದಿನ ಬೇರೆ ದಿನ ಬಂದ್ಬಿಟ್ಟೆ, ನೀನು ಅವತ್ತೇ ಬರ್ಬೇಕಾಗಿತ್ತು, ಬಂದ್ರೆ ಚೆನ್ನಾಗಿರ್ತಿತ್ತು, ಬದುಕಕ್ ಸಾಧ್ಯ ಇತ್ತು ಅನ್ನೋಂಥ ವಿಚಾರವನ್ನ ಅಲ್ಲಿ ಆ ಒಂದು ರೀತಿ ಪಲ್ಲವ ರೀತಿ ಒಳಗೆ ಅದನ್ನ ಹೇಳ್ತಾರೆ. ಮುಂದ ಎರಡನೇ ಆ ಸ್ಟಾಂಜಾದೊಳಗೆ ಏನ್ ಹೇಳ್ತಾರೆ ಅಂದ್ರೆ, ಒಕ್ಕಲಗೇರ್ಯಾಗ ಮಳೆರಾಜ ಅವರು ಮಕ್ಕಳ ಮಾರ್ಯಾರ ಮಳೆರಾಜ, ಒಕ್ಕಲಗೇರ್ಯಾಗ ಮಳೆರಾಜ ಅವರು ಮಕ್ಕಳ ಮಾರ್ಯಾರ ಮಳೆರಾಜ, ಮಕ್ಕಳ ಮಾರಿ ರೊಕ್ಕ ಹಿಡ್ಕೊಂಡು ಬತ್ತಂತ ತಿರುಗ್ಯಾರ ಮಳೆರಾಜ. ಒಕ್ಕಲಿಗೇರ್ಯಾಗ, ಒಕ್ಕಲಿಗೇರ್ಯಾಗ ಅಂದ್ರೆ ಒಕ್ಕಲ್ತನ ಮಾಡ್ತಿರುವಂತವ್ರು, ಕೃಷಿಯನ್ನ ನಂಬ್ಕೊಂಡಿರುವಂತವ್ರು, ಆ ಮಳೆ ಆಶ್ರಯಿತವಾಗಿ ಬೆಳೆ ಬೆಳೆಯುವಂಥವ್ರು. ಇವ್ರು ಏನ್ ಮಾಡಿದ್ದಾರೆ, ಒಕ್ಕಲಗೇರ್ಯಾಗ ಮಳೆರಾಜ ಅವರು ಮಕ್ಕಳ ಮಾರ್ಯಾರ. ಮಕ್ಕಳ ಮಾರ್ಯಾರ ಅಂದ್ರೆ ಇಲ್ಲಿ ಎರಡು ರೀತಿಯಾದಂತ ವಿಚಾರ ಮಾಡ್ಬೋದು. ಹೌದಾ? ದನಕರುಗಳಾಗಿರ್ಬೋದು, ಎತ್ತು ಎತ್ತುಗಳಾಗಿರ್ಬೋದು. ಹೌದಾ? ಈ ಜನಪದರು ಎತ್ತುಗಳನ್ನ ಬಗ್ಗೆ ಬಹಳ ಪ್ರೀತಿ ಇರುವಂಥದ್ದು. ಯಾಕಂದ್ರೆ ಅದೇ ಆಶ್ರಯ ಅಲ್ಲ ಅವ್ರಿಗೆ. ಅವ್ರಿಗೇನು ಯಾವುದೋ ಒಂದು ದೊಡ್ಡ ದೊಡ್ಡ ಮಷಿನ್ ಇರುವಂತ ಗಾಡಿ ಯಾವುದೇ ಇರ್ಲಿಲ್ಲ, ಎತ್ತುಗಳೇ ಅವರಿಗೆ ಆಶ್ರಯ ಆಗಿರುವಂಥದ್ದು. ನಂತರ ಅವರು ಒಕ್ಕಲಿಗರು ಎತ್ತುಗಳನ್ನ ಯಾವ ರೀತಿ ಕಾಣ್ತಾ ಇದ್ರು ಅಂದ್ರೆ ಮಕ್ಕಳ ರೀತಿಯೊಳಗೆ ಕಾಣ್ತಾ ಇದ್ರು ಅನ್ನುವಂಥದ್ದು ಒಂದು ಅರ್ಥ. ಇನ್ನೊಂದು, ಹಸಿವೆಯನ್ನು ನೋಡ್ಲಾಕಾಗ್ದೇನ, ಮಕ್ಕಳ ಹಸಿವಿನಿಂದ ಸಾಯ್ತಾ ಇರುವಂಥದ್ದನ್ನು ನೋಡಕ್ಕಾಗ್ದೇನ ಬಹುಶಃ ಬೇರೆದವ್ರಿಗೆ ಮಾರಿರುವಂಥದ್ದು ಇರ್ಬೋದು ಅನ್ನುವಂಥದ್ದು ಒಂದು ವಿಚಾರ. ಎರಡು ವಿಚಾರ ಮಾಡ್ಕೋಬಹುದು ನಾವು. ಹೌದಾ? ಈಗ ದನಕರುಗಳು ಇದಾವೆ ಅಂದ್ರೆ ಅವಕ್ ಮೇವು ಹಾಕಕ್ ಮೇವು ಬೇಕಲ್ಲ, ಆಹಾರ ಬೇಕಲ್ಲ ಅವಕ್ಕ. ಹಿಂಗಾಗಿ ಬಹುಶಃ ಆ ಆಹಾರವನ್ನ ಹಾಕದೇ ಇರುವುದಕ್ಕಾಗಿ ಹ್ಮ್ ಅವ್ರೇನ್ ಮಾಡಿದಾರ, ಬಹುಶಃ ಎತ್ತುಗಳನ್ನು ಮಾರಿರ್ಬೋದು ಒಂದು. ಇಲ್ಲ ತಮ್ಮ ಮಕ್ಕಳನ್ನ ಸಲಹಕ್ ಆಗ್ತಾ ಇಲ್ಲ, ಮಳೆ ಇಲ್ಲ, ಬೆಳೆ ಇಲ್ಲ, ಏನು ಉಪವಾಸ ಸಾಯ್ತಾ ಇರುವಂತದ್ದನ್ನ ತಮ್ಮ ಕಷ್ಟವನ್ನು ನೋಡದೇನೆ ಆ ಮಕ್ಕಳನ್ನು ಕೂಡ ಮಾರಿದಾರ ಅನ್ನುವಂಥದ್ದು ಎರಡು ರೀತಿಯಾಗಿ ನಾವು ಅನ್ಕೋಬಹುದು. ಇಲ್ಲಿ ಸಾಮಾನ್ಯವಾಗಿ ಮಕ್ಕಳು ಅಂದ್ರೆ ಬಹುಶಃ ಆ ಒಕ್ಕಲ್ ಆ ಒಕ್ಕಲತನ ಮಾಡುವಂತವ್ರಿಗೆ ಮಕ್ಕಳು ಅಂದ್ರೆ ಆ ಎತ್ತುಗಳು ಇದ್ವು ಅನ್ನುವಂಥದ್ದು. ಅವುಗಳನ್ನ ಏನ್ ಮಾಡ್ಬಿಟ್ಟಾರ, ಮಾರಿದಾರ. ಮಕ್ಕಳ ಮಾರ್ಯಾರ ಮಳೆರಾಜ, ಮಕ್ಕಳ ಮಾರಿ ಮಾರಿ ಅಲ್ಲಿ ಮುಂದೆ ಎಸ್ ಆಕಾರ ಇರ್ತದೆ ನೋಡಲ್ಲಿ, ಆ ಪ್ಲುತವಾಗಿ ಬರುವಂತದ್ದು ಅದು ಪ್ಲುತ ಪ್ಲುತ ಸ್ವರ ಅಂತ ಕರೀತಾರ. ಎಸ್ ಸಿಂಬಾಲ್ಗೆ ಏನಂತ ಕರೀತಾರೆ ಅಂದ್ರೆ ಪ್ಲುತ ಸ್ವರ. ಹ್ರಸ್ವ, ದೀರ್ಘ, ಪ್ಲುತ ಅನ್ನುವಂಥದ್ದು ಮೂರು ರೀತಿಯಾದಂತ ಸ್ವರಗಳ ಸ್ಥಿತಿಯನ್ನು ನಾವು ಕಾಣ್ತೀವಿ. ಮೂರು ರೀತಿಯಾಗಿರುವಂಥದ್ದು. ಒಂದು ಒಂದ್ ಯಾವ್ದಂದ್ರೆ ಆ ಹ್ರಸ್ವ, ಇನ್ನೊಂದು ದೀರ್ಘ, ಇನ್ನೊಂದು ಪ್ಲುತ ಅನ್ನುವಂಥದ್ದು. ಪ್ಲುತ ಅಂದ್ರೆ ಮೂರು. ಈಗ ಹೇಳ್ತಿರ್ತಾರೆ ನೋಡು, ಆ ಅಕ್ಕೋ ಬಾತ್ ಕರೆಯುವಂಥದ್ದು, ಅಣ್ಣ ಬಾತ್ ಕರೆಯುವಂಥದ್ದು. ಇಲ್ಲಿ ಅಣ್ಣ ಅಣ್ಣ ಬಾ ಅಂದ್ರೆ ಅದು ಆ ಒಂದು ಇದು ವಿಚಾರ ಕರೆದೆ ಅಂದ್ರೆ ಆ ತರ ಕರೆದ್ರೆ ಅದಕ್ಕೊಂದು ಇದು ಇರ್ತದೆ, ಚೀರ್ತಾ ಇರ್ತಾರೆ ನೋಡು, ಕೂಗ್ತಾ ಇರ್ತಾರಲ್ಲ ಅದು. ಅಲ್ಲಿ ಯಾವ ಸ್ವರ ಅಪ್ಲೈ ಆಗುತ್ತೆ ಅಂದ್ರೆ ಪ್ಲುತ ಸ್ವರ ಅನ್ನುವಂಥದ್ದು. ಹ್ರಸ್ವ ಒಂದು ಸ್ವರದ ಒಂದು ಮಾತ್ರೆಯಿಂದ ಕೂಡಿದ್ರೆ, ದೀರ್ಘ ಎರಡು, ಇದು ಮೂರಕ್ಕಿಂತಲೂ ಹೆಚ್ಚು ಅನ್ನುವಂಥ ರೀತಿ ಒಳಗೆ. ಅದಕ್ಕೆ ಅಲ್ಲಿ ಎಸ್ ಆಕಾರ ಕೊಟ್ಟಿದ್ದಾರೆ ನೋಡು. ಆ ಹಾಡುವಾಗ ಹಾಡುವಾಗ ಮಾತ್ರ ಅದು ಸರಿಯಾಗಿ ಬರುತ್ತೆ ಅನ್ನುವಂಥದ್ದು. ಮಕ್ಕಳ ಮಾರಿ ರೊಕ್ಕ ಹಿಡ್ಕೊಂಡು ಬತ್ತಂತ ಬತ್ತಂತ ತಿರುಗ್ಯಾರ ಮಳೆರಾಜ. ಭತ್ತ, ಹೌದಾ, ಭತ್ತ ಅಕ್ಕಿ ಅಂತ ಹೇಳ್ತೀವಲ್ಲ, ಅದನ್ನ ಭತ್ತ ತಗೊಳಕ ಮಕ್ಕಳ ಮಾರಿ, ಆ ಎತ್ತುಗಳನ್ನ ಮಾರಿ ಅಥವಾ ಮಕ್ಕಳನ್ನ ತಮ್ಮ ಮಕ್ಕಳನ್ನ ಮಾರಿ ಆ ಅನ್ನಕ್ಕಾಗಿ ಭತ್ತಕ್ಕಾಗಿ ಏನ್ ಮಾಡ್ತಾ ಇದ್ದಾರೆ, ತಿರುಗ್ತಾ ಇದ್ದಾರೆ, ರೊಕ್ಕ ಹಿಡ್ಕೊಂಡು ತಿರುಗ್ತಾ ಇದ್ದಾರೆ. ಎಲ್ಲಿ ಭತ್ತ ಸಿಗ್ತಾ ಇಲ್ಲ. ಸರಿನಾ? ಒಕ್ಕಲಿಗರು ಏನ್ ಮಾಡ್ಬಿಟ್ರು, ಅವರು ತಮ್ಮ ಮಕ್ಕಳನ್ನ ಮಾರಿದ್ರು. ಮಕ್ಕಳ ತಿಟ್ಕೋಬಹುದು, ನೀವು ಇಲ್ಲಿ ಅರ್ಥ ಮಾಡ್ಕೋಬೇಕು. ಮಕ್ಕಳಂದ್ರೆ ಎತ್ತುಗಳಾಗಿರ್ಬೋದು ಅಥವಾ ತಮ್ಮ ಮಕ್ಕಳಾಗಿರ್ಬೋದು, ಎರಡು ಅರ್ಥ ಮಾಡ್ಕೋಬಹುದು. ಅವರು ಮಕ್ಕಳನ್ನ ಮಾರಿ ಏನ್ ಮಾಡ್ತಾ ಇದಾರೆ, ರೊಕ್ಕ ಹಿಡ್ಕೊಂಡು ಭತ್ತಕ್ಕೆ ಅಡ್ಡಾಡ್ತಾ ಇದ್ದಾರೆ. ಎಲ್ಲಿ ಭತ್ತ ಸಿಗ್ತಾ ಇಲ್ಲ. ಭತ್ತ ಅಂದ್ರೆ ಅಕ್ಕಿ ಕೋಟ್ ಇರುವಂತದ್ದು, ಅಕ್ಕಿಗೆ ಮೇಲೆ ಆ ಇರ್ತದಲ್ಲ ಅದು ಭತ್ತ, ಅದು ಇರು ಇರುವಂತದ್ದು ಭತ್ತ ಅಂತ ಕರೀತಾರೆ. ಅದನ್ನ ಕೋಟ್ ರಿಮೂವ್ ಆದ ನಂತರ ಅಥವಾ ಆ ಮೇಲಿಂದ ಪದರ ಬಿಚ್ಚಿದ ನಂತರ ಏನಾಗ್ತತಿ, ಅದು ಅಕ್ಕಿ ಆಗ್ತತಿ. ಆ ಭತ್ತಕ್ಕೆ ಏನ್ ಮಾಡ್ತಾ ಇದಾರೆ ಇವರು, ತಿರುಗ್ತಾ ಇದ್ದಾರೆ, ಆದ್ರೆ ಎಲ್ಲಿಯೂ ಭತ್ತ ಸಿಗ್ತಾ ಇಲ್ಲ ಅನ್ನುವಂತ ವಿಚಾರ ಈ ಎರಡನೇ ಪದ್ಯದೊಳಗೆ ಹೇಳ್ತಾರೆ. ಹೌದಾ? ಈ ರೀತಿ ಸೊಲಗಿ ಹಿಟ್ಟಿನ್ಯಾಗ ಮಳೆರಾಜ, ಮುಂದಿನ ಮೂರನೇ ಪದ್ಯದೊಳಗ ಸೊಲಗಿ ಹಿಟ್ಟಿನ್ಯಾಗ ಮಳೆರಾಜ ಅವರು ಸುಣ್ಣವ ಕೂಡ್ಸ್ಯಾರೋ ಮಳೆರಾಜ. ಸೊಲಗಿ ಅಂದ್ರೆ ಒಂದು ಅಳತೆಯ ಮಾಪನ, ಅಳತೆ ಮಾಪನ ಅನ್ನುವಂಥದ್ದು ನಾಲ್ಕು ಸೇರೋ ಎಂಟು ಸೇರೋ ಅಥವಾ ಬುಟ್ಟಿ ಗಂಟ್ಲೇನೋ ಈ ತರ ಇರ್ತತಲ್ಲ, ಅದು ಸೊಲಗಿ ಅನ್ನುವಂಥದ್ದು. ಅದು ಆ ಒಂದು ಅಳತೆ ಮಾಪನ ಅನ್ನುವಂಥದ್ದನ್ನು ಇಷ್ಟು ಸೊ ಸೊಲಗಿ ಅಷ್ಟು ಸೊಲಗಿ ಅಂತ ಹೇಳ್ತಿರ್ತಾರೆ ನೋಡು. ಅದು ಸೊಲಗಿ ಹಿಟ್ಟಿನಾಗ ಏನ್ ಮಾಡಿದ್ದಾರೆ, ಆ ಅವರು ಸುಣ್ಣ ಕೂಡಿಸಿದ್ದಾರೆ. ಸೊಲಗಿ ಹಿಟ್ಟೈತಿ, ಹೌದಾ? ಅಲ್ಲಿ ಆ ಸೊಲಗಿ ಹಿಟ್ಟಿನೊಳಗೆ ಏನ್ ಮಾಡಿದಾರೆ ಅಂದ್ರೆ ಸುಣ್ಣ ಕೂಡಿಸ್ಬಿಟ್ಟಿದಾರ ಅನ್ನುವಂಥದ್ದು.
ಹ್ಮ್ ಆ ಸೊಲಗಿ ಹಿಟ್ಟಿನೊಳಗೆ ಏನ್ ಮಾಡಿದಾರ? ಸುಣ್ಣವನ್ನು ಕೂಡಿಸಿದ್ದಾರೆ. ಸುಣ್ಣ ಅದು ತಿನ್ನುವಂತ ಪ ಪದಾರ್ಥ ಅಲ್ಲ, ಹೌದಾ? ತಿನ್ನೋ ಪದಾರ್ಥ ಅಲ್ಲ ಅಂತ ಹೇಳ್ತೀರಿ, ಮತ್ತು ಎಲಿ ಒಳಗ ಯೂಸ್ ಮಾಡ್ತಾರಲ್ಲ, ಸಣ್ಣ ಪ್ರಮಾಣದೊಳಗೆ ಯೂಸ್ ಮಾಡ್ತಾರ ಅಷ್ಟೇ. ಸ್ವಲ್ಪ ಎಲಿ ಒಳಗೆ ಹಚ್ಕೊಳ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಹಚ್ಕೊಂಡ್ಬಿಟ್ರೆ ಇಡೀ ಬಾಯಿನ ಆ ಹಾಳಾಗುವಂತ ಸ್ಥಿತಿ ಇರ್ತತಿ. ಬಾ ಬಾಯಿನ ಏನಾಗಿರ್ತತಿ, ಆ ಒಂಥರ ಗಾಯ ಆಗ್ಬಿಡತ್ತೆ ಏನೋ ಅಂತ, ಹೌದಾ? ಅಂತದ್ದು ಸುಣ್ಣವನ್ನ ಏನ್ ಮಾಡಿದಾರ, ಸೊಲಗಿ ಹಿಟ್ನ್ಯಾಗ ಆ ಏನ್ ಮಾಡಿದಾರ, ಕೂಡಿಸ್ಬಿಟ್ಟಿದ್ದಾರೆ. ಹ ಅಲ್ಲಿ ಏನ್ ಮಾಡ್ಬಿಟ್ಟಿದ್ರೆ ಅದ್ರಾಗ ಕೂಡಿಸಿದ್ದಾರೆ. ಕೂಡಿಸಿ ಅದನ್ನ ಏನ್ ಮಾಡ್ತಾ ಇದಾರೆ ಅಂದ್ರೆ, ಹಸ್ತು ಬಂದ್ ಕೇರಿ, ಹಸಿವಿನಿಂದ ಬಂದ್ ಕೇಟೆ ಅಥವಾ ಬಂದು ಕೇರಿ ಅವ್ರು ಏನ್ ಮಾಡ್ತಾ ಇದಾರೆ, ಗಪ ಗಪ ತಿಂತಾ ಇದ್ದಾರೆ. ಹಾ ಗಪ ಗಪ, ಇದು ಅನುಕರಣವೇ ಗಪ ಗಪ ಅನ್ನುವಂಥದ್ದು. ಗಪ ಗಪ ಅನ್ನುವಂಥದ್ದು ಏನಿದು? ಅನುಕರಣವ್ಯಯ. ಇದು ಅಲ್ಲಿ ಬಂದು ಏನಾಗಿದೆ, ಆ ಸೊಲಗಿ ಹಿಟ್ಟಿನಲ್ಲಿ ಅವರು ಸುಣ್ಣ ಸೇರಿಸಿದ್ದಾರೆ. ಸುಣ್ಣವನ್ನ ಮತ್ತು ಆ ಹಿಟ್ಟಿನ ಜೊತೆ ಸೇರಿ ಮಿಶ್ರಣವಾಗಿದೆ. ಹಸದ್ ಬಂದ್ ಕೇರಿ ಆ ಗಪ ಗಪ ಏನ್ ಮಾಡ್ತಿದ್ದಾರೆ, ಆ ಹಿಟ್ಟಿನ ಜೊತೆ ಸೇರಿಸುವ ಸುಣ್ಣವನ್ನು ತಿಂದು ಒದ್ದಾಡಿ ಒದ್ದಾಡಿ ಸಾಯ್ತಾ ಇದ್ದಾರೆ. ಅವರು ಒದ್ದಾಡಿ ಒದ್ದಾಡಿ ಸಾಯ್ತಾ ಇದ್ದಾರೆ. ಹಿಂಗಾಗಿ ಆ ಅಲ್ಲಿಯ ಸ್ಥಿತಿ ಕೂಡ ಆ ರೀತಿ ಇದೆ ಅನ್ನುವಂಥದ್ದು. ಅಲ್ಲಿಯ ಸ್ಥಿತಿ ಏನಾಗಿದೆ, ಈ ರೀತಿ ಇದೆ ಅನ್ನುವಂಥ ವಿಚಾರವನ್ನ ಕೂಡ ನಾವಿಲ್ಲಿ ಮಾಡ್ಕೋಬಹುದು. ಸ್ವಲ್ಪ ಇರುವಂತಹ ಹಿಟ್ಟಿನೊಳಗೆ ಏನ್ ಮಾಡಿದ್ದಾರೆ, ಸುಣ್ಣ ಕೂಡಿಸಿ ತಿಂತಾ ಇದಾರ. ಯಾಕೆ ತಿಂತಾ ಇದಾರೆ ಅಂದ್ರೆ ಸಾವಿಗೋಸ್ಕರನೇ ಅಷ್ಟೇ, ಮತ್ತೇನಿಲ್ಲ ಅನ್ನುವಂಥದ್ದನ್ನು. ಅಥವಾ ಆ ಮಕ್ಕಳನ್ನ ಹೇಗೆ ಆ ಜೀವನವನ್ನು ಸಾಗಿಸೋದು, ಅಥವಾ ಮಕ್ಕಳ ಬದುಕನ್ನ ಹೇಗೆ ದೂಡೋದು, ತಿನ್ನಕೇನೋ ಇಲ್ಲ, ಹಸಿದ ಹಸಿರು ಸಾಯೋಕ್ಕಿಂತ ಈ ರೀತಿ ತಿಂದು ಸಾಯೋದು ಬೆಟರ್ ಅನ್ನುವಂಥ ರೀತಿ ಒಳಗೂ ಕೂಡ ಅವ್ರೇನ್ ಮಾಡ್ತಾ ಇದಾರೆ, ಹಸದ್ ಬಂದ್ ಕೇರ್ ಗಪ ಗಪ ತಿಂದು ಒದ್ದಾಡ್ ಒದ್ದಾಡ್ ಸಾಯ್ತಾ ಇದ್ದಾರೆ ಮಳೆರಾಜ ಅಂತೇಳಿ ಇಲ್ಲಿ ಆ ಜಾನಪದರು ಹೇಳ್ಕೊಳ್ತಾರೆ. ಮುಂದಿನ ಆ ಪದ್ಯದೊಳಗೆ ಏನ್ ಹೇಳ್ತಾರೆ ಅಂದ್ರೆ, ಗಿದ್ದ ಹಾಕ್ಯಾಗ ಮಳೆರಾಜ ಅವರು ಅಪವನ್ನ ಸೇ ಕೂಡ್ಸ್ಯಾರ ಮಳೆರಾಜ, ಸಣ್ಣ ಕೂಸಿಗೆ ಮನ್ನಿಸಿ ಉಣಿಸ್ಯಾರ ಕಣ್ಣನ್ನೇ ಮುಚ್ಚಾವ ಮಳೆರಾಜ. ಗಿದ್ದನ ಅಕ್ಕಿ ಒಳಗೆ ಏನ್ ಮಾಡಿದ್ದಾರೆ, ಆ ಅಪುವನ್ನ ಕೂಡಿಸಿದಾರೆ. ಅಪು ಅಂದ್ರೆ ಮತ್ ಬರುವಂತದ್ದು, ಮತ್ ಭರಿಸುವಂತ ಅಫೀಮು ಅಂತ ಹೇಳ್ತೀವಲ್ಲ, ಅಫೀಮು ಅಥವಾ ಆ ಮತ್ತನ್ ಭರಿಸುವಂತ ಒಂದು ವಸ್ತು, ಡ್ರಗ್ಸ್ ಅಂತ ಹೇಳ್ತೀವಿ ನೋಡು, ಅದು ಈ ಪ್ರಚಲಿತವಾಗಿ ಬಳಕೆಯಲ್ಲಿರುವಂಥದ್ದು, ಸ್ಯಾಂಡಲ್ವುಡ್ನೊಳಗಾಗಿರ್ಬೋದು ಮತ್ತು ಆ ಯಾವುದು ಬಾಲಿವುಡ್ನೊಳಗೆ ಇರುವಂತದ್ದು ಡ್ರಗ್ಸ್ ಅನ್ನುವಂಥದ್ದು ಏನ್ ಹೇಳ್ತಾರೆ, ಅಫೀಮ್ ಬರುವಂಥದ್ದು, ಗಾಂಜಾ ಅಥವಾ ಅಫೀಮ್ ಅಂತ ಹೇಳ್ತೀವಲ್ಲ, ಅದನ್ನ ಏನ್ ಮಾಡಿದಾರೆ ಗಿದ್ದನ ಅಕ್ಕಿ ಒಳಗ. ಗಿದ್ದನ ಅಕ್ಕಿ ಅಂದ್ರೆ ಸೊಲಗಿಗಿಂತಲೂ ಕಡಿಮೆ, ಅದ್ರದ್ದು ಒಂದು ಭಾಗ ಅಂತ ಹೇಳ್ತಾರೆ, ಹೌದಾ? ಇವು ಮೊದಲು ಬಳಕೆ ಮಾಡ್ತಿದ್ರು ಸೊಲಗಿ, ಗಿದ್ನ, ಸೇರು, ಪಾವು, ಈ ರೀತಿ ಏನೋ ಬಳಕೆ ಮಾಡ್ತಾ ಇದ್ರು. ಈಗ ಅವೆಲ್ಲ ಬಳಕೆ ಇಲ್ಲ, ಎಲ್ಲ ಎಲ್ಲಿಗೆ ಬಂದ್ಬಿಟ್ಟಾವ ಅಂದ್ರ ಕೆಜಿ ಗ್ರಾಮ್ ಒಳಗ್ ಬಂದ್ಬಿಟ್ಟಾವ. ಈಗ ಕೆಜಿ ಗ್ರಾಮ್ ಒಳಗ್ ಬಂದಿದಾವ.
ಆ ರೀತಿ ಇಲ್ಲಿ ಗಿದ್ನ ಅಕ್ಕಿ ಒಳಗ, ಹೌದಾ? ಗಿದ್ನ ಅಂದ್ರೆ ಸೊಲಗಿಯಲ್ಲಿ ಕಾಲು ಭಾಗ ಅಂತ ಹೇಳ್ತಾರ. ಅಥವಾ ಈಗ ಸೊಲಗೆ ಅನ್ನುವಂಥದ್ದು ಒಂದು ನಾಲ್ಕು ಸೇರ್, ನಾವು ಎಕ್ಸಾಂಪಲ್ ಆಗಿ ಸೊಲಗೆ ಅನ್ನುವಂಥದ್ದು ನಾಲ್ಕು ಸೇರ್ ಇಟ್ಕೊಂಡ್ರೆ ಅದ್ರಾಗ ಒಂದ್ ಒಂದ್ ಸೇರಿನಷ್ಟಿರುವಂತ ಅಕ್ಕಿಗೆ, ಒಂದ್ ಸೇರಿನಷ್ಟಿರುವಂತ ಅಕ್ಕಿಗೆ ಏನ್ ಮಾಡಿದ್ದಾರೆ, ಅಪುವನ್ನ ಕೂಡಿಸ್ಯಾರ. ಅಪುವನ್ನು ಕೂಡಿಸಿ ಏನ್ ಮಾಡ್ತಾ ಇದಾರೆ, ಅದನ್ನ ಬೇಯಿಸಿ ಸಣ್ಣ ಮಕ್ಕಳಿಗೆ ಮನ್ನಿಸಿ ಉಣಿಸ್ತಾ ಇದಾರೆ ಅನ್ನುವಂಥದ್ದು. ಮನ್ನಿಸಿ ಅಂದ್ರೆ ಒತ್ತಾಯ ಪೂರ್ವಕವಾಗಿ, ಒತ್ತಾಯ ಪೂರ್ವಕವಾಗಿ ಏನ್ ಮಾಡ್ತಾ ಇದಾರೆ, ಆ ಮಕ್ಕಳಿಗೆ ಉಣಿಸ್ತಾ ಇದ್ದಾರೆ. ಹೀಗಾಗಿ ಮಕ್ಕಳು ಏನ್ ಮಾಡ್ತಾ ಇದ್ದಾವೆ, ಆ ಅಪುವನ್ನು ತಿಂದು ಅಪುವನ್ನ ತಿಂದು ಅಥವಾ ಯಾವ್ದಾದ್ರು ಆ ಮತ್ ಬರುವಂತ ವಸ್ತು ಇರುವಂತದ್ದು ಅಪು ಅಥವಾ ಅಫೀಮು, ಗಾಂಜಾ ಸಾರಿ ಅಫೀಮು ಅಂತ ಏನ್ ಹೇಳ್ತೀವಲ್ಲ ಅದನ್ನ ಸೇವಿಸಿ ಆ ಮಕ್ಕಳು ಪ್ರಜ್ಞೆ ತಪ್ಪಿ ಬೀಳ್ತಾ ಇದ್ದಾರೆ. ಕಣ್ಣನ್ನೇ ಮುಚ್ಚಿ ಆ ಒದ್ದಾಡ್ತಾ ಇದ್ದಾರೆ. ಕಣ್ಣನ್ನು ಮುಚ್ಚಿ ಸಾಯಕ್ ಮುಂಚೆ ಆ ಒದ್ದಾಡ್ತಿರುವಂತ ಸ್ಥಿತಿ ಅಥವಾ ಸಾಯಿಗೆ ಅಣಿ ಆಗ್ತಿರುವಂತ ಸ್ಥಿತಿ. ಈ ರೀತಿ ಅಲ್ಲಿ ಆ ಮಕ್ಕಳ ಸ್ಥಿತಿ ಕೂಡ ಹೀಗಾಗಿದೆ. ಕೂಸಿಗೆ, ದೊಡ್ಡವರಲ್ಲ, ಮಕ್ಕಳಿಗೆ ಸಣ್ಣ ಸಣ್ಣ ಕೂಸಿಗೆ ಏನ್ ತಿನ್ನಿಸಿರು ತಿಂತಾವಲ್ಲ ಆ ರೀತಿ ಮಣ್ಣಿಸಿ ತಿನ್ನಿಸ್ತಾ ಇದಾರೆ ಅನ್ನುವಂಥದ್ದನ್ನು ಒತ್ತಾಯ ಮಾಡಿ ಅವಕ್ಕೆ ಉಣ್ಣಿಸ್ತಾ ಇದ್ದಾರೆ. ಹಿಂಗಾಗಿ ಆ ಮಕ್ಕಳು ಆ ಕಣ್ಣನ್ನೇ ಮುಚ್ಚಾವು ಮಳೆರಾಯ ಅಂತ ಹೇಳಿ ಕೂಡ ಇಲ್ಲಿ ಹೇಳ್ತಾರೆ. ಸೊಲಗಿಟ್ಟಿನೊಳಗೆ ಏನ್ ಮಾಡಿದ್ರು, ಸುಣ್ಣ ಸೇರಿಸಿದ್ರು. ಗಿದ್ನಕ್ಕಾಗ ಅಪುವನ್ನು ಸೇರಿಸಿದ್ರು. ನೀವು ಗೊತ್ತಿರ್ಬೇಕಿದು, ಪ್ರಶ್ನೆ ಬರ್ಬೋದು, ಸೊಲಗಿಟ್ಟಿನಲ್ಲಿ ಆ, ಏನ್ ಸೇರಿಸಲಾಗಿತ್ತು ಅಂದ್ರೆ ಸುಣ್ಣ ಸೇರಿಸಲಾಗಿತ್ತು. ಗಿದ್ದನ ಅಕ್ಕಿ ಒಳಗೆ ಏನ್ ಸೇರಿಸಲಾಗಿತ್ತು ಅಂದ್ರೆ ಅಪುವನ್ನ ಸೇರಿಸಲಾಗಿತ್ತು. ಮಕ್ಕಳು ಯಾರನ್ನ ಮಾ ಯಾರನ್ನ ಮಾರಿ ಆ ಭತ್ತ ಅಂತ ತಿರುಗ್ತಾ ಇದ್ರು ಅಂದ್ರೆ ಮಕ್ಕಳನ್ನ ಮಾರಿ ಅನ್ನುವಂಥದ್ದು ಇರಬೇಕು. ಹೌದಾ? ಮಳೆ ಯಾವಾಗ ಬಂತು ಅಂದ್ರೆ ಅನ್ಯದ ದಿನ ಬಂತು, ಬೇರೆ ದಿನ ಬಂತು ಅನ್ನುವಂಥ ಈ ರೀತಿ ಆ ಪ್ರಶ್ನೆಗಳಿಗೆ ಆ ರೀ ಹೇಳ್ಬೇಕಾಗ್ತತಿ, ಪ್ರಶ್ನೆಗಳು ಉತ್ತರಿಸ್ಬೇಕಾಗ್ತತಿ. ಹೀಗಾಗಿ ಗಿದ್ದ ನಕ್ಕಿ ಒಳಗ ಆ ಹೇಳ್ತಾರೆ ಮರ ಮರಳರಾಜ ಏನ್ ಮಾಡ್ಬಿಟ್ರು, ಅಪುವನ್ನ ಕೂಡಿಸಿ ಆ ಅಪುವನ್ನ ಆ ಕೂಸಿಗೆ ಆ ಮನ್ನಿಸಿ ತಿನ್ನಿಸ್ತಾ ಇರ ಉಣಿಸ್ತಾ ಇದ್ದಾರೆ, ತಿನ್ನಿಸ್ತಾ ಇದ್ದಾರೆ. ಆ ಮಕ್ಕಳು ಕಣ್ಣೇ ಮುಚ್ಚಿದ್ದಾವೆ ಅನ್ನುವಂಥ ವಿಚಾರ ಆ ನಾಲ್ಕನೇ ಪದ್ಯದಲ್ಲಿ ಹೇಳ್ತಾರೆ. ಸರಳವಾಗೈತೆ, ಇದೇನು ಕಷ್ಟ ಪಡುವಂಥದ್ದೇನಿಲ್ಲ, ಈಸಿಯಾಗಿ ಹೋಗ್ತಾ ಇರುವಂಥದ್ದು ಗೊತ್ತಾಗತ್ತೆ. ಗಂಡುಳ್ಳ ಬಾಲ್ಯಾರು ಮಳೆರಾಜ ಅವರು ಭಿಕ್ಷಾಕ ಹೊರಟಾರೋ ಮಳೆರಾಜ. ಗಂಡುಳ್ಳ ಬಾಲ್ಯಾರು ಭಿಕ್ಷಾಕ ಹೋದರು ಅನ್ಯದ ದಿನ ಬಂದು ಮಳೆರಾಜ. ಇಲ್ಲಿ ಪದಗಳನ್ನು ಗುರುತು ಗಮನಿಸ್ಬೇಕು ನೀವು. ಗಂಡುಳ್ಳಂತ ಬಾಲೆಯರು, ಬಾಲೆಯರು ಅಂದ್ರೆ ಹೆಣ್ಮಕ್ಳು ಅನ್ನುವಂಥದ್ದು. ಗಂಡುಳ್ಳಂತ ಹೆಣ್ಮಕ್ಳು ಏನ್ ಮಾಡ್ತಾ ಇದಾರ, ಭಿಕ್ಷಾಕ್ ಹೋಗ್ತಾ ಇದಾರೆ, ಭಿಕ್ಷಾಕ್ ಹೊರಡ್ತಾ ಇದಾರೆ. ಭಿಕ್ಷಾಕ್ ಹೋಗೋದಂದ್ರೆ ಅಸಹಾಯಕ ಸ್ಥಿತಿ, ಏನು ಮಾಡಕ್ ಆಗದೆ ಇರುವಂತವ್ರು. ಯಾರು ಭಿಕ್ಷೆ ಕೇಳಾಕ್ ಬಂದ್ರ ಅವ್ರು ದಟ್ ದಷ್ಟಪುಷ್ಟ ಆಗಿದ್ರು ಅಂದ್ರೆ ನಾವು ಪ್ರಶ್ನೆ ಮಾಡ್ತೀವಿ ನೋಡು, ದುಡಿಯಾಕೇನ್ ದಾಡೆಗೈತಿ ನಿನಗೆ, ನಿನ್ಗೇನ್ ಆ ಕಂಡು ಕಡಿಮೆನ ಅದೇನ್ ನಾಲ್ಕು ಊರಿಗೆ ಸಾಕಾಗುವಷ್ಟು ಇದೆಯಾ ಅಂತ ಹೇಳಿ ಹೇಳ್ತಾ ಬೈತಾ ಇರ್ತಾರೆ ನೋಡು ಹಿರಿಯರು. ಆ ಭಿಕ್ಷಾಕ್ ಹೋಗೋದಂದ್ರ ಅಸಹಾಯಕ ಸ್ಥಿತಿ, ಏನೇನು ಬೇರೆ ಎಲ್ಲಿ ಏನು ಕೆಲಸನೇ ಇಲ್ಲ, ದುಡಿಯಾಕ ಕೆಲಸ ಇಲ್ಲ, ತಿನ್ನಾಕ ಆಹಾರ ಇಲ್ಲ, ಅನಿವಾರ್ಯ ಸ್ಥಿತಿ. ಭಿಕ್ಷಾ ಬೇಡಿದ್ರೆ ಮಾತ್ರ ಇನ್ನು ಅವ್ರು ಬದುಕುವಂತ ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಅಟ್ಲೀಸ್ಟ್ ಭಿಕ್ಷಾ ಬೇಡಿ ಆದ್ರೂ ತಿನ್ನುವಂತ ಸ್ಥಿತಿ ಒಂದು.
ಅದು ಎಂಥವ್ರು ಭಿಕ್ಷೆ ಬೇಡ್ತಾ ಇದಾರೆ ಅಂದ್ರೆ ಗಂಡ ಇರು ಇರುವಂತವರು. ಗಂಡ ಇರುವಂತವ್ರು ಏನ್ ಮಾಡ್ತಾ ಇದಾರೆ? ಭಿಕ್ಷೆಯನ್ನ ಬೇಡ್ತಾ ಇದಾರೆ. ಆ ಗಂಡ ಇರುವಂತವ್ರು ಭಿಕ್ಷೆ ಬೇಡ್ತಾ ಇದಾರೆ. ಹಿಂಗಾಗಿ ಆ ಗಂಡುಳ್ಳ ಬಾಲೆಯರು ಭಿಕ್ಷೆ ಬೇಡುವಂತ ಸ್ಥಿತಿಗೆ ಬಂದ್ಬಿಡ್ತಲ್ಲ ಮಳೆರಾಜ, ಆ ಅವ್ರ ಸ್ಥಿತಿ ಹಿಂಗಾಗ್ಬಿಡ್ತಲ್ಲ ಅನ್ನುವಂತ ವಿಚಾರವನ್ನ ಇಲ್ಲಿ ಜನಪದರು ಹೇಳುವಂತದ್ದು. ಗಂಡುಳ್ಳ ಬಾಲೆಯರು, ಗಂಡ ಇರುವಂತ ಹೆಣ್ಮಕ್ಳು ಮನೆ ಹೊಸಲ ದಾಟ್ತಿರ್ಲಿಲ್ಲ ಅನ್ನುವಂಥದ್ದು. ಅಂಥದ್ರೊಳಗೆ ಏನಾಗಿದೆ, ಭಿಕ್ಷಾಕ್ ಹೊರಡ್ತಾ ಇದ್ದಾರೆ. ಆಧುನಿಕ ಜಗತ್ತಿಗೆ ಮತ್ತು ಹಿಂದಿನ ಜಗತ್ತಿಗೆ ಬಹಳ ವ್ಯತ್ಯಾಸ. ಈಗ ಹೆಂಡತಿ ದುಡಿಯಾಕ ಹೋಗ್ತಾಳ, ಗಂಡ ಕುತ್ಕೊಂಡು ಆ ಏನೋ ಜೀವನ ಸಾಗಿಸ್ತಾ ಇರ್ತಾನೆ ಒಂದ್ ರೀತಿಯಾಗಿ. ಅಥವಾ ಗಂಡ ಮತ್ತು ಹೆಂಡತಿ ಇಬ್ರು ದುಡಿಯಾಕ ಹೋಗುವಂಥದ್ದು, ಮುಂದೆ ತಮ್ಮ ಫ್ಯೂಚರ್ ಪ್ಲಾನಿಗೆ ಇಬ್ರು ದುಡಿಯುವಂಥದ್ದು. ಆದ್ರೆ ಮೊದಲು ಜನಪದರ ಸ್ಥಿತಿ ಹಾಗಿರ್ಲಿಲ್ಲ. ತಮ್ಮ ಹೊಲ ಮನೆ ಕೆಲಸ ಆಯ್ತು, ತಾವಾಯ್ತು. ಬೇರೆ ಕಡೆ ಕೆಲ್ಸಕ್ಕೆ ಹೊಂಟ್ರೆ ಅದನ್ನ ಸಹಿಸ್ತಾ ಇರ್ಲಿಲ್ಲ ಅವರು ಅನ್ನುವಂಥದ್ದು. ಇಲ್ಲಿ ಅದು ಅಲ್ಲ, ಭಿಕ್ಷಾಕ್ ಹೋಗ್ತಾ ಇದಾರೆ, ದುಡಿಯಾಕ ಹೋಗೋದಲ್ಲ, ಭಿಕ್ಷೆ ಬೇಡಕ್ ಹೋಗ್ತಾ ಇದಾರೆ. ಗಂಡು ಉಳುವಂತ ಬಾಲೆಯರು, ಗಂಡಿರುವಂತ ಹೆಣ್ಮಕ್ಳು ಭಿಕ್ಷಕ್ ಹೋಗ್ತಾ ಇದಾರಲ್ಲ, ಅದನ್ನ ಆ ಹೆಂಗ್ ಸಹಿಸ್ಕೊಂಡಿರ್ಬೇಕು, ಆ ಎಂತ ಸ್ಥಿತಿ ಬಂದ್ಬಿಡ್ತ ಅವ್ರಿಗೆ ಅನ್ನುವಂತ ವಿಚಾರ. ಗಂಡುಳ್ಳ ಬಾಲ್ಯರು ಭಿಕ್ಷಾಕ ಹೋದಾರು ಅನ್ಯದ ದಿನ ಬಂದು ಮಳೆರಾಜ. ಅನ್ಯದ ದಿನ ಬಂದ್ಬಿಟ್ಟೆಲ್ಲಪ್ಪ, ಬೇರೆ ದಿನ ಬಂದ್ಬಿಟ್ಟೆ ನೀನು, ಆ ಅದು ತಪ್ಪಿಸ್ಬೋದಾಗಿತ್ತು, ನೀನು ಮೊದಲೇ ಬಂದ್ಬಿಟ್ಟಿದ್ರೆ ಅದು ತಪ್ಪಿಸ್ಬೋದಾಗಿತ್ತು. ಅದಕ್ಕೆ ಹೇಳ್ತಾರೆ ಗಂಡುಳ ಬಾಲ್ಯರು ಏನ್ ಮಾಡ್ಬಿಟ್ಟಿದ್ರ, ಭಿಕ್ಷಾಕ್ ಹೋಗ್ತಾ ಇದಾರ, ಆ ಅವ್ರು ಭಿಕ್ಷಾಕ್ ಹೋದ್ರು, ನೀನು ಅನ್ಯದ ದಿನ ಬಂದ್ಬಿಟ್ಟೆ ಅಲ್ಲ ಅನ್ನುವಂತ ಪ್ರಶ್ನೆಯನ್ನ ಈ ಐದನೆಯ ಪದ್ಯದಲ್ಲಿ ಕೇಳ್ತಾರೆ. ಮುಂದೆ ಕೊನೆಯ ಆ ಈ ಬಣ್ಣದ ಗುಬ್ಬ್ಯಾರು ಮಳೆರಾಜ ಅನ್ನುವಂತ ಕೊನೆಯ ಪದ್ಯದ ಸ್ಟಾಂಜ ಏನಿದೆ ಅಂದ್ರೆ, ಸ್ವಾತಿಯ ಮಳೆ ಬಂದು ಮಳೆರಾಜ ಸುತ್ತ ದೇಶಾಕ ಆಗ್ಯಾದ ಮಳೆರಾಜ. ಸ್ವಾತಿಯ ಮಳೆ ಬಂದು ಮಳೆರಾಜ ಸುತ್ತ ದೇಶಾಕ ಆಗ್ಯಾದ ಮಳೆರಾಜ, ಹಳ್ಳ ಕೊಳ್ಳ ಹೆಣ ಹರಿದಾಡಿ ಹೋದವು ಯಾವಾಗ ಬಂದಪ್ಪ ಮಳೆರಾಜ. ಹಳ್ಳ ಕೊಳ್ಳಕ್ಕ ಹೆಣ ಹರಿದಾಡಿ ಹೋಗ್ತಾ ಇದ್ವು ಹೋದ್ವು, ನೀನು ಯಾವಾಗ ಬಂದಪ್ಪ ಅಂತೇಳಿ ಅಲ್ಲಿ ಪ್ರಶ್ನೆಯನ್ನ ಮಾಡ್ತಾರೆ. ಸ್ವಾತಿಯ ಮಳೆ ಬಂದು ಮಳೆರಾಜ, ಒಟ್ಟ ಮಳೆನ ಇರ್ಲಿಲ್ಲ, ಮಳೆ ಆಗೋ ಟೈಮ್ಗೆ ಆಗ್ಲಿಲ್ಲ, ಆದ್ರೂ ಸ್ವಾತಿ ಮಳೆ ಆಯ್ತು. ಯಾವಾಗ ಆಯ್ತು ಅಂದ್ರೆ ಆ ಬಣ್ಣದ ಗುಬ್ಬ್ಯಾರ ಮಣ್ಣಾಗಿ ಹೋದ್ರು, ಒಕ್ಕಲಿಗೇರ್ಯಾರು ಮಕ್ಕಳ ಮಾರಿ ಆ ಭತ್ತ ಅಂತ ರೊಕ್ಕ ಹಿಡ್ಕೊಂಡ್ ಭತ್ತ ಅಂತ ತಿರುಗಿದ್ರು. ಆ ಸೊಲಗಿಟ್ಟಿನೊಳಗ ಆ ಸುಣ್ಣ ಕುಡಿಸಿ ಆ ಹಸದ್ ಬಂದ್ ಕೇರ್ ಗಪ ಗಪ ತಿಂದು ಒದ್ದಾಡೊದ್ದಾಡ್ ಸತ್ರು. ಗಿದ್ದನಕ್ಕಿ ಒಳಗ ಅಪೂರ್ಣ ಸೇರಿಸಿ ಸಣ್ಣ ಸಣ್ಣ ಮಕ್ಕಳಿಗೆ ಮನ್ನಿಸಿ ಉಣಿಸಿದ್ರು, ಮಕ್ಕಳು ಕಣ್ಣ ಮುಚ್ಚಿಬಿಟ್ರು. ಆ ಗಂಡುಳ ಬಾಲ್ಯರು ಭಿಕ್ಷಾಕ್ ಹೋದ್ರು, ಆ ಭಿಕ್ಷಾಕ್ ಹೋದ್ರು. ಈ ಎಲ್ಲವೂ ಆದ ನಂತರ, ಎಲ್ಲವೂ ತಮ್ಮ ಪ್ರಾಣವನ್ನ ದೇಹವನ್ನ ತ್ಯಜಿಸಿದ ನಂತರ ನೀನು ಬಂದ್ಬಿಟ್ಟಿಯಲ್ಲ ಮಳೆರಾಜ. ಸ್ವಾತಿ ಮಳೆ ಕೇಳ್ತಾರೆ ಅಂತ, ಸ್ವಾತಿಯ ಮಳೆ ಬಂದು ಮಳೆರಾಜ. ಸ್ವಾತಿ ಮಳೆ ಅಂದ್ರೆ ಬಹಳ ಹೆಚ್ಚು ಮಳೆ ಆಗುವಂತ ಒಂದ್ ಮಳೆ ಅದು.
ಹೇಳ್ತಾರೆ, ಸುತ್ತ ದೇಶಕ್ಕ ಆಗ್ಯಾದ ಮಳೆರಾಜ. ಎಲ್ರೂ ಹಸಿವಿನಿಂದ ಸತ್ತಾಗ, ಮಕ್ಕಳು ಮರಿ ದನ ಕರಗಳು ಎಲ್ಲವೂ ಸತ್ತಾಗ ನಂತರದಲ್ಲಿ ಬಂದ್ಬಿಡ್ತು ಮಳೆ. ಅದಕ್ಕೆ ಹೇಳ್ತಾರ ಅವರು, ಸುತ್ತ ದೇಶಕ್ಕ ಆಗ್ಯಾದ ಮಳೆರಾಜ. ನಂತರದಲ್ಲೇ ಆಯ್ತದ ಮಳೆ, ಮೊದ್ಲೇ ಆಗಿಲ್ಲ. ಇಲ್ಲಿ ಕ್ಲಿಯರೆನ್ಸ್ ಇರ್ಬೇಕು, ನಂತರದಲ್ಲೇ ಆಯ್ತು, ಮೊದ್ಲೇ ಆಗಿರ್ಲಿಲ್ಲ. ಸುತ್ತ ದೇಶಕ್ಕ ಆಗ್ಯದ ಮಳೆರಾಜ, ಹಳ್ಳ ಕೊಳ್ಳ ಹೆಣ ಹರಿದಾಡಿ ಹೋದವು ಯಾವಾಗ ಬಂದೆಪ್ಪ ಮಳೆರಾಜ. ಹೆಣ ಹಳ್ಳ ಕೊಳ್ಳದೊಳಗೆ ಹಂಗ ತೇಲಾಡ್ತಾ ಹೋಗ್ತಾ ಇದ್ವು, ಹರಿದಾಡ್ತಾ ಇದ್ವು, ನೀನ್ ಯಾವಾಗ ಬಂದ್ಬಿಟ್ಟೆ ಮಳೆರಾಜ ಅಂತೇಳಿ ಅವರು ಆ ತಮ್ಮ ದುಃಖ ದುಮ್ಮಾನದ ಸ್ಥಿತಿಯನ್ನ ಈ ಪದ್ಯದ ಮೂಲಕ ಹೇಳ್ಕೊಳ್ತಾರೆ. ಇಷ್ಟು ಈ ಬಣ್ಣದ ಗುಬ್ಬ್ಯಾರು ಮಳೆರಾಜ ಅನ್ನುವಂತ ಪದ್ಯ. ಏನ್ ಮಾಡಿದ್ರು ಒಂದನೇ ಸ್ಟಾಂಜದಾಗ ಏನ್ ಮಾಡ್ತಾರ, ಬಣ್ಣದ ಗುಬ್ಬ್ಯಾರು ಅವ್ರ ಏನಾಗ್ಬಿಟ್ರು, ಮಣ್ಣದ ಮಣ್ಣಾಗಿ ಹೋಗ್ಬಿಟ್ರು. ಅನುಕೂಲಸ್ಥರು ಕೂಡ ಇಲ್ಲಿ ಮಣ್ಣಾಗಿ ಹೋದ್ರು ಅನ್ನುವಂಥದ್ದು ಒಂದು. ಎರಡನೇದ್ರೊಳಗೆ ಏನ್ ಹೇಳುತ್ತೆ, ಒಕ್ಕಲಿಗೇರ್ಯಾರು ತಮ್ಮ ಮಕ್ಕಳನ್ನ ಮಾರ್ಬಿಟ್ರು. ಮಕ್ಕಳನ್ನ ಮಾರಿ ರೊಕ್ಕ ತಗೊಂಡು ರೊಕ್ಕ ಹಿಡ್ಕೊಂಡು ಭತ್ತ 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 ಅಂತೇಳಿ ತಿರುಗ್ತಾ ಇದ್ರು, ಭತ್ತ ಕೊಂಡ್ಕೊಳಕ್ ತಿರುಗ್ತಾ ಇದ್ರು, ಭತ್ತ ಎಲ್ಲಿ ಸಿಗ್ಲಿಲ್ಲ. ಮುಂದೆ ಆ ಸೊಲಗಿ ಹಿಟ್ಟಿನಾಗ ಏನ್ ಮಾಡ್ಬಿಟ್ರು, ಸುಣ್ಣ ಕೂಡ್ಸಿದ್ರು. ಸುಣ್ಣ ಕೂಡಿಸಿ ಆ ಹಸು ಬಂದ್ ಕೇರಿ ಗಪ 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 ತಿಂದು ಒದ್ದಾಡ್ ಒದ್ದಾಡಿ ಸಾಯ್ತಾರೆ. ಸುಣ್ಣ ತಿನ್ನೋದ್ರಿಂದ ಸಾಯಲ್ಲ ಮತ್ತು ಸಾಯ್ಬೇಕಾಗ್ತತಿ. ಹಿಂಗಾಗಿ ಅಲ್ಲಿ ಸುಣ್ಣವನ್ನ ಹಿಟ್ಟಿನೊಳಗೆ ಮಿಶ್ರಣ ಮಾಡ್ಕೊಂಡು ಸಾಯ್ತಾರೆ. ಮತ್ತೆ ಗಿದ್ದ ಅಕ್ಕಿ ಒಳಗ ಅಪುವನ್ನ ಸೇರಿಸ್ತಾರೆ, ಅಫೀಮು ಅಥವಾ ಮತ್ ಬರಿಸುವಂತ ಒಂದು ವಸ್ತುವನ್ನ ಸೇರಿಸಿ ಸಣ್ಣ ಸಣ್ಣ ಕೂಸಿಗೆ ಆ ಮನ್ನಿಸಿ ಉಣಿಸ್ತಾರೆ. ಅವು ಕಣ್ಣೇ ಮುಚ್ಚಿಬಿಡ್ತಾವು ಅನ್ನುವಂಥದ್ದನ್ನು, ಜೀವಂತ ಸಹ ಶವ ಆಗೋ ರೀತಿಯೊಳಗೆ ಆಗ್ತಾವು ಅನ್ನುವಂಥದ್ದನ್ನ ನಾಲ್ಕನೇ ಪದ್ಯದೊಳಗೆ ಹೇಳ್ತಾರೆ. ಮುಂದೆ ಆ ಐದನೇ ಪದ್ಯದೊಳಗೆ ಏನಾಗತ್ತೆ, ಗಂಡಿರುವಂತಹ ಹೆಣ್ಮಕ್ಳು ಸಹಿತ ಭಿಕ್ಷೆಗೆ ಹೋಗುವಂತ ಒಂದು ಆ ಸ್ಥಿತಿಗೆ ಬಂದ್ಬಿಡ್ತಾರೆ. ಭಿಕ್ಷೆಗೆ ಹೋಗುವಂತ ಒಂದು ಸ್ಥಿತಿಗೆ ಹೋಗ್ಬಿಡ್ತಾರೆ. ಇದು ಕೂಡ ಆ ಹಿಂಗಾಗ್ಬಿಡ್ತಲ್ಲೋ, ಗಂಡುಳ್ಳ ಬಾಲೆಯರು ಕೂಡ ಭಿಕ್ಷೆಗೆ ಹೋಗುವಂತ ಸ್ಥಿತಿ ಬಂತಲ್ಲೋ, ಅಸಹಾಯಕ ಸ್ಥಿತಿಗೆ ಬಂದ್ಬಿಟ್ರಲ್ಲ. ಗಂಡ್ಮಕ್ಳು ಅಸಹಾಯ ಸ್ಥಿತಿಗೆ ಬಂದ್ರು, ಗಂಡ್ಮಕ್ಳು ಬಂದ ತಕ್ಷಣ ಅವ್ರ ಹೆಂಡಂದಿರು ಸಹಿತ ಈ ಭಿಕ್ಷಾಟನೆಗೆ ಅಡ್ಡಾಡುವಂತ ಸ್ಥಿತಿಗೆ ಬಂದ್ಬಿಡ್ತಲ್ಲ ಮಳೆರಾಜ, ನೀನು ಬೇರೆ ದಿನ ಬಂದ್ಬಿಟ್ಟಿಯಲ್ಲ ಅನ್ನುವಂತ ಪ್ರಶ್ನೆಯನ್ನು ಕೂಡ ಅಲ್ಲಿ ಮಾಡ್ತಾರೆ. ಮುಂದೆ ಆ ಸ್ವಾತಿ ಮಳೆ ಬಂದ್ಬಿಡತ್ತೆ. ಸ್ವಾತಿ ಮಳೆ ಬಂದಾಗ ಹೇಗಿರ್ತದೆ, ಇಡೀ ದೇಶ ತುಂಬಾ ಎಲ್ಲ ಆಗ್ಬಿಟ್ಟಿರುತ್ತೆ, ಎಲ್ಲಾ ಪ್ರದೇಶ ತುಂಬಾ ಮಳೆ ಆಗಿರುತ್ತೆ. ಆ ಆದಾಗ ಅಲ್ಲಿ ಆ ಹಳ್ಳ ಕೊಳ್ಳದೊಳಗ ಹೆಣಗಳು ಹರಿದಾಡ್ತಾ ಇರ್ತಾವೆ, ಹೆಣಗಳು ಹರಿದಾಡ್ತಾ ಇರ್ತಾವೆ. ಅದಕ್ಕ ಪ್ರಶ್ನೆ ಮಾಡ್ತಾರೆ, ನೀನ್ ಯಾವಾಗ ಬಂದೆ ಅಪ್ಪ, ಇಂಥ ಸ್ಥಿತಿ ಆಗ್ಬಿಟ್ಟಿತ್ತಲ್ಲ, ನೀನ್ ಯಾವಾಗ ಬಂದೆ ಮಳೆರಾಜ, ಯಾವಾಗ ಬಂದೆ ಅಂತ ಹೇಳಿ ಅಲ್ಲಿ ಪ್ರಶ್ನೆಯನ್ನ ಮಾಡ್ತಾರೆ. ಇಷ್ಟು ಈ ಬಣ್ಣದ ಗುಬ್ಬ್ಯಾರು ಅನ್ನುವಂತ ಪದ್ಯವನ್ನ ನಾವಿವತ್ತು ನೋಡಿದ್ವಿ.
ಬಣ್ಣದ ಗುಬ್ಬ್ಯಾರೋ ಮಳೆರಾಜ, ಅವರು ಮಣ್ಣಾಗಿ ಹೋದರು ಮಳೆರಾಜ. ಬಣ್ಣದ ಗುಬ್ಬ್ಯಾರು ಮಣ್ಣಾಗಿ ಹೋದರು, ಬಣ್ಣದ ಗುಬ್ಬ್ಯಾರು ಮಣ್ಣಾಗಿ ಹೋದರು. ಅನ್ಯದ ದಿನ ಬಂದು ಮಳೆರಾಜ, ಅನ್ಯದ ದಿನ ಬಂದು ಮಳೆರಾಜ. ಒಕ್ಕಲಗೇರ್ಯಾಗ ಮಳೆರಾಜ, ಅವರು ಮಕ್ಕಳ ಮಾರ್ಯಾರೋ ಮಳೆರಾಜ. ಒಕ್ಕಲಗೇರಾಗ ಮಳೆರಾಜ, ಅವರು ಮಕ್ಕಳ ಮಾರ್ಯಾರೋ ಮಳೆರಾಜ. ಮಕ್ಕಳ ಮಾರಿ ರೊಕ್ಕವ ಹಿಡ್ಕೊಂಡು, ರೊಕ್ಕ ಮಕ್ಕಳ ಮಾರಿ ರೊಕ್ಕವ ಹಿಡ್ಕೊಂಡು ಬತ್ತಂತ ತಿರುಗ್ಯಾರೋ ಮಳೆರಾಜ, ಬತ್ತಂತ ತಿರುಗ್ಯಾರೋ ಮಳೆರಾಜ. ಸೊಲಗಿ ಹಿಟ್ಟಿನ್ಯಾಗ ಮಳೆರಾಜ, ಅವರು ಸುಣ್ಣವ ಕುಡ್ಸಾರೋ ಮಳೆರಾಜ. ಸೊಲಗಿ ಹಿಟ್ಟಿನ್ಯಾಗ ಮಳೆರಾಜ, ಅವರು ಸುಣ್ಣವ ಕುಡ್ಸಾರೋ ಮಳೆರಾಜ. ಹಸ್ತು ಬಂದು ಕೇರಿ ಗಪಗಪನೆ ತಿಂದು, ಹಸ್ತು ಬಂದು ಕೇರಿ ಗಪಗಪನೆ ತಿಂದು ಒದ್ದಾಡಿ ಸತ್ತಾರೋ ಮಳೆರಾಜ, ಒದ್ದಾಡಿ ಸತ್ತಾರೋ ಮಳೆರಾಜ. ಗಿದ್ದನ ಅಕ್ಕ್ಯಾಗ ಮಳೆರಾಜ, ಅವರು ಅಪುವನ್ನ ಕುಡಿಸಾರೋ ಮಳೆರಾಜ. ಗಿದ್ದನ ಅಕ್ಕ್ಯಾಗ ಮಳೆರಾಜ, ಅವರು ಅಪುವನ್ನ ಕುಡಿಸಾರೋ ಮಳೆರಾಜ. ಸಣ್ಣ ಕೂಸಿಗೆ ಮನ್ನಿಸಿ ಉಣಿಸಾರ, ಸಣ್ಣ ಕೂಸಿಗೆ ಮನ್ನಿಸಿ ಉಣಿಸಾರ, ಕಣ್ಣನ್ನೇ ಮುಚ್ಚವೋ ಮಳೆರಾಜ, ಕಣ್ಣನ್ನೇ ಮುಚ್ಚವೋ ಮಳೆರಾಜ. ಗಂಡುಳ್ಳ ಬಾಲ್ಯರು ಮಳೆರಾಜ, ಅವರು ಭಿಕ್ಷಾಕ ಹೊರಟಾರೋ ಮಳೆರಾಜ. ಗಂಡುಳ್ಳ ಬಾಲ್ಯರು ಮಳೆರಾಜ, ಅವರು ಭಿಕ್ಷಾಕ ಹೊರಟಾರೋ ಮಳೆರಾಜ. ಗಂಡುಳ್ಳ ಬಾಲ್ಯಾರು ಭಿಕ್ಷಾಕ ಹೋದರು, ಗಂಡುಳ್ಳ ಬಾಲ್ಯಾರು ಭಿಕ್ಷಾಕ ಹೋದರು. ಅನ್ಯದ ದಿನ ಬಂದು ಮಳೆರಾಜ, ಅನ್ಯದ ದಿನ ಬಂದು ಮಳೆರಾಜ. ಸ್ವಾತಿಯ ಮಳೆ ಬಂದು ಮಳೆರಾಜ, ಸುತ್ತ ದೇಶಕ್ಕಾಗ್ಯದ ಮಳೆರಾಜ. ಸ್ವಾತಿಯ ಮಳೆ ಬಂದು ಮಳೆರಾಜ, ಸುತ್ತ ದೇಶಕ್ಕಾಗ್ಯದ ಮಳೆರಾಜ. ಹಳ್ಳ ಕೊಳ್ಳ ಹೆಣ ಹರಿದಾಡಿ ಹೋದವು, ಹಳ್ಳ ಕೊಳ್ಳ ಹೆಣ ಹರಿದಾಡಿ ಹೋದವು. ಯಾವಾಗ ಬಂದೆಪ್ಪ ಮಳೆರಾಜ, ಯಾವಾಗ ಬಂದೆಪ್ಪ ಮಳೆರಾಜ. ಬಣ್ಣದ ಗುಬ್ಬ್ಯಾರೋ ಮಳೆರಾಜ, ಅವರು ಮಣ್ಣಾಗಿ ಹೋದರು ಮಳೆರಾಜ. ಬಣ್ಣದ ಗುಬ್ಬ್ಯಾರೋ ಮಳೆರಾಜ, ಅವರು ಮಣ್ಣಾಗಿ ಹೋದರು ಮಳೆರಾಜ. ಬಣ್ಣದ ಗುಬ್ಬ್ಯಾರು ಮಣ್ಣಾಗಿ ಹೋದರು, ಬಣ್ಣದ ಗುಬ್ಬ್ಯಾರು ಮಣ್ಣಾಗಿ ಹೋದರು. ಅನ್ಯದ ದಿನ ಬಂದೆ ಮಳೆರಾಜ, ಅನ್ಯದ ದಿನ ಬಂದು ಮಳೆರಾಜ, ಅನ್ಯದ ದಿನ ಬಂದೆ ಮಳೆರಾಜ. ಧನ್ಯವಾದಗಳು.
Thank you.